Hi friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೇಗನೆ ಕಂಪ್ಲೀಟ್ ಮನೆ ಎಲ್ಲ ಕ್ಲೀನ್ ಆಗಿದೆ. ಇವಾಗ ಎಲ್ಲ ಕ್ಲೀನ್ ಮಾಡಿದಾಯಿತು. ಸೊ ಇವಾಗ ಬಂದು ಕಿಚನ್ ಕೂಡ ಎಲ್ಲ ಕ್ಲೀನ್ ಆಗಿದೆ ಅಂದರೆ ಕಿಚನ್ ಕೂಡ ಕ್ಲೀನ್ ಆಗಿರುತ್ತೆ ಅಲ್ವಾ. ಇವಾಗ ತೋರಿಸ್ತೀನಿ ರೀ. ಹಾಂ, ಇಲ್ಲಿ ಕಿಚನ್ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಆಗಿದೆ. ಬೆಳಗ್ಗೆ ತಿಂಡಿಗೆ ಬಂದ್ಬಿಟ್ಟು ಬೆಂಡೆಕಾಯಿ ಪಲ್ಯ ಮಾಡಿದ್ದೆ. ಇನ್ನು ಇವಾಗ ಅಡುಗೆ ಮಾಡಬೇಕು. ತುಂಬ ದಿನ ಆಯಿತು ನಾನು ಒಣ ಅವರೆಕಾಳು ಸಾಂಬಾರು ಮಾಡಬೇಕು ಅಂತ ಅನ್ಕೊತಾ ಇದ್ದೆ. ಅದಕ್ಕೆ ಇವಾಗ ಒಣ ಅವರೆಕಾಳು ಕಡಲೆಕಾಳು ನೆನೆ ಹಾಕಿದೆ. ಒಣ ಅವರೆಕಾಳು ಈ ಥರ ಇಟ್ಕಿಸ್ಬಿಟ್ಟು ಹಿಂಗೆ ಎತ್ಕಿಸ್ಬಿಟ್ಟು ಕಡಲೆಕಾಳು ಹಾಕಿ ಮಾಡಿ ಬದನೆಕಾಯಿ ಆಲೂಗೆಡ್ಡೆ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಅದು ಇನ್ನೊಂದು ಸರಿ ಮಾಡೋಣ. ಇವಾಗ ಸದ್ಯಕ್ಕೆ ಉಂಡೆ ಅವರೆಕಾಳು ಇರುತ್ತಲ್ಲ, ಇದನ್ನು ಹಾಕಿ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇವಾಗ ಆ ಸಾರು ಮಾಡ್ತೀನಿ. ಸೊ ಅದಕ್ಕೆ ಮುಂಚೆ ಬನ್ನಿ ಬ್ಲಾಗ್ ಶುರು ಮಾಡೋಣ. ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕುಸುಮ ಆಟ ಆಡ್ತಾ ಇದ್ದಾಳೆ ಅಲ್ಲಿ, ಅವಳು ಅವಳದೇ ಆಟ, ಅವಳು ಅವಳದ್ರಲ್ಲೇ ಆಗಿರ್ತಾಳೆ. ಈ ಎಲ್ಲ ಏನಂದರೆ ಮನೆಯೆಲ್ಲ ಕ್ಲೀನ್ ಆದಮೇಲೆ ಅವಳು ಒಂದೊಂದೇ ಏನೇನು ಬೀಳ್ಸಿರ್ತಾಳೆ, ಒಂದೊಂದು ಏನೇನು ಎತ್ತಾಕಿರ್ತಾಳೆ, ಅದನ್ನು ನಾನು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಮಾಡಿಕೊಂಡು ಬರಬೇಕು. ಏನಾಗ್ತಾಯಿತ್ತು ಯೂಶ್ವಲಿ ನನಗೆ ಇವಾಗ ಕೆಲಸ ಮಾಡ್ಕೊಡೋಕ್ಕೆ ಅಂತ ಹೆಲ್ಪರ್ ಬರ್ತಾಯಿದ್ದಾರೆ ಆಯಿತಾ, ಆ ನಗ್ಮ ಅಂತ ಹೇಳಿ ಸುಮಾರು ಜನ ಕೇಳ್ತಾಯಿದ್ರಿ, ಯಾರವರು ಅಂತ ಕೇಳ್ತಾಯಿದ್ರಿ, ಬರ್ತಾಯಿದ್ದಾರೆ ಆಯಿತಾ. ಅವ್ರು ಇವಾಗ ಕ್ಲೀನ್ ಮಾಡಿಬಿಟ್ಟು ಹೋಗಿರ್ತಾರೆ. ಮತ್ತೆ ತಿರ್ಗಾ ಏನೋ ಇವು ಕುಶಿಮ ಅಂಡದ ಮೇಲೆ ಮತ್ತೆ ನಾನು ಸಂಜೆವರೆಗೂ ಅದನ್ನೆಲ್ಲ ಜೋಡಿಸಿ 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 ಸುಸ್ತಾಗ್ಬಿಡುತ್ತೆ. ಏನು ಗೊತ್ತಾ, ಮೊದಲೆಲ್ಲ ಏನಾಗ್ತಿತ್ತು ಅಂತಂದರೆ ಕ್ಲೀನು ನಾನು ಸಂಜೆ ಆದಂಗೆ ಮಾಡ್ಕೊತಾ ಇದ್ದೆ, ಏನು ಜಾಸ್ತಿ ಟೆನ್ಷನ್ ಮಾಡ್ಕೊತಾ ಇರಲಿಲ್ಲ. ಅಂದರೆ ನಿಧಾನವಾಗಿ ಅವಳು ಏನು ಅಂಟ್ಕೊತಾಳೆ ಅಂಟ್ಕೊಳ್ಳಿ ಅಂದ್ಬಿಟ್ಟು ಸಂಜೆ ಮೇಲೆ ನಾನು ಸ್ನಾನ ಮಾಡಿಕೊಂಡು ಕೆಲಸ ಮಾಡಿಕೊಂಡು ನಾರ್ಮಲಾಗಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಸರಿ ಹೋಗ್ತಿತ್ತು ಪೂಜೆ ಮಾಡ್ಕೊಳ್ಳೋಕೆ. ಇವಾಗ ಹಂಗಲ್ಲ ಅಲ್ಲ, ಬೆಳಗ್ಗೆನೇ ಕ್ಲೀನ್ ಆಗಿಬಿಡುತ್ತೆ, ಮಧ್ಯಾಹ್ನದಷ್ಟಕ್ಕೆ ಕ್ಲೀನ್ ಆಗಿಬಿಟ್ಟಿರುತ್ತೆ. ಆಮೇಲೆ ನನಗೆ ಮತ್ತೆ ಎಲ್ಲ ಹಂಡೋದು, ಅವಳು ಅಂಡದಂಗೆ ಎತ್ತಿಡೋದು, ಈ ಥರ ಕೆಲಸ ಆಗುತ್ತೆ. ಸೊ ಹೀಗೆ ಓಕೆ, ಇವಾಗ ಪಟ ಪಟ ಅಂತ ಹೇಳ್ಬಿಟ್ಟು ಅಡುಗೆಗೆ ರೆಡಿ ಮಾಡ್ಕೊತೀನಿ. ಅಷ್ಟೊತ್ತಿಗೆ ಏನು ಮಾಡಿದೆ ಬೆಳಿಗ್ಗೆ ತಿಂಡಿಗೆ ಅನ್ನೋದೊಂದು ಕ್ಲಿಪ್ಪಿಂಗ್ ಹಾಕ್ತೀನಿ, ಹಾಗೆ ನೋಡ್ಕೊಂಡು ಬನ್ನಿ, ಓಕೆನಾ. ಈ ಇವತ್ತಿನ ಬೆಳಗಿನ ತಿಂಡಿಗೆ ಬೆಂಡೆಕಾಯಿ ಪಲ್ಯ ಮತ್ತು ದೋಸೆ ಮಾಡಿದೆ. ದೋಸೆ ಜೊತೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ ಬೆಂಡೆಕಾಯಿ ಪಲ್ಯ. ಅದಕ್ಕೆ ಈರುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಮತ್ತು ಬೆಂಡೆಕಾಯಿ ಹುರ್ಕೊಂಡಿದ್ದೀವಿ. ಇವತ್ತು ಏನಾಯ್ತು ಗೊತ್ತಾ, ಬೆಂಡೆಕಾಯಿ ನಿನ್ನೆ ತರಿಸಿದ್ದೆ ಫ್ರೆಶ್ಶಾಗಿ. ಬೆಂಡೆಕಾಯಿ ತೊಳೆದ ಮೇಲೆ ಒರೆಸ್ಬಿಟ್ಟು ನೀಟಾಗಿ ಕಟ್ ಮಾಡಿ ಆಮೇಲೆ ಹುರಿಬೇಕು ಎಣ್ಣೆಯಲ್ಲಿ. ನಾನೇನು ಮಾಡ್ಬಿಟ್ಟೆ, ಅವಸರ ಅವಸರವಾಗಿ ಸ್ವಲ್ಪ ಟಿಶ್ಯೂನಲ್ಲಿ ಹಿಂಗೆ ಮಾಡಿಬಿಟ್ಟು ಬೇಗ ಕಟ್ ಮಾಡಿಬಿಟ್ಟು ಹುರಿತಾ ಇದ್ದೆ. ಸೊ ಅವಾಗ ಏನಂದರೆ ಅದು ಲೊಳೆ ಲೊಳೆ ಥರ ಹಾಗಾಗಿ ಅಂಟ್ಕೊಳ್ಳುತ್ತೆ ಬೆಂಡೆಕಾಯಿ ಅಂತ ಹೇಳ್ಬಿಟ್ಟು ಇವತ್ತು ನನಗೆ ಕೆಲಸ ಹೆಲ್ಪ್ ಮಾಡ್ಕೊಡೋಕೆ ಬರೋ ನಗ್ಮ ಇದು ಒಂದು ಸ್ವಲ್ಪ ಅರಿಶಿನ ಹಾಕಿದ್ರೆ ಇದ್ರ ಜೊತೆಗೆ ಲೊಳೆ ಲೊಳೆ ಥರ ಅಂಟ್ಕೊಳ್ಳಲ್ಲ ಅಕ್ಕ ಅಂತ ಹೇಳಿದ್ರು. ಸೊ ಏನೋ ಒಂದು ಟಿಪ್ಸ್ ಸಿಕ್ತಲ್ಲ, ಅರಿಶಿನ ಹಾಕಿ ಟ್ರೈ ಮಾಡ್ಬೋದಂತೆ. ಸೊ ಟ್ರೈ ಮಾಡಿ.
ನಾನು ನೋಡಿದೆ, ಅಂಟ್ಕೊಳ್ಳಿಲ್ಲ ಜಾಸ್ತಿ, ಲೋಳೆ ಲೋಳೆ ಥರ ಬರಲಿಲ್ಲ. ಹಸಿ ಇದ್ರೂ ಬೆಂಡೆಕಾಯಿ ನೀರು ನೀರು ಥರ ಇದ್ರೂ ಕೂಡ. ಸೊ ಚೆನ್ನಾಗಿತ್ತು. ಇನ್ನು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಖಾರದ ಪುಡಿ, ತೆಂಗಿನಕಾಯಿ ತುರಿ, ಟೊಮೊಟೊ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಾಡಿದ್ದೆ. ಚೆನ್ನಾಗಿತ್ತು. ದೋಸೆ ಜೊತೆ ಕಾಂಬಿನೇಷನ್ ಚೆನ್ನಾಗಿತ್ತು. ನನ್ನ ಬೆಂಡೆಕಾಯಿ ಪಲ್ಯ ಅಂದರೆ ರಸಂ ಜೊತೆಗೆ ಇನ್ನೂ ಕಾಂಬಿನೇಷನ್ ತುಂಬಾ ಇಷ್ಟ ಆಗುತ್ತೆ. ಸೋಮ್ಗೆ ಬಂದ್ಬಿಟ್ಟು ಸಾಂಬಾರು, ತಿಳಿ ಸಾಂಬಾರು, ರೈಸ್ ಮತ್ತು ಬೆಂಡೆಕಾಯಿ ಪಲ್ಯ ಲಂಚ್ ಬಾಕ್ಸಿಗೆ ಕಟ್ಟಿದ್ದೆ. ಸೊ ಹೀಗೆ ಬೆಳಗಿನ ಬ್ರೇಕ್ಫಾಸ್ಟ್ನ ನಾನು ಇವತ್ತು ಪ್ರಿಪೇರ್ ಮಾಡಿದ್ದು. ನೋಡಿ, ನಮ್ಮ ಸುಬ್ಬಕ್ಕ ಇವಾಗ ಇಲ್ಲೆಲ್ಲ ಅಂಡೋದಕ್ಕೆ ಅಂತ ಬಂದವಳೆ. ಈಗೆಲ್ಲ ಇಲ್ಲೆಲ್ಲ ಜೋಡಿಸಿರೋದನ್ನೆಲ್ಲ ತೆಗೆದು ಮಾಡಿ ಎಳೆದು. ಖುಷಿ, ಎಂತ ಮಾಡ್ತಿದ್ದೀರಾ? ಆಜೋಕ ಅಂದರೆ ಎಂತ ಆಜೋಕ? ಬನಾನ ಕೊಡ್ಲಾ? ಬನಾನ ಬೇಕಾ? ಹಾಂ, ಬನಾನ ಬೇಕಾ ಮುದ್ದು? ಏನೋ ರುಬ್ತಾಳೆ ನನ್ನ ಮಗಳು. ಇನ್ನು ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ಏನಾಗುತ್ತೆ ಗೊತ್ತಾ, ನೈಟು ಸೆಕೆ ಇರುತ್ತಲ್ಲ, ಸೆಕೆಗೆ ಜಾಸ್ತಿ ಟೈಮ್ ನಿದ್ದೆ ಬರಲ್ಲ. ಈ ಬೆಳಗಿನ ಜಾವದ ಟೈಮಲ್ಲಿ ಸ್ವಲ್ಪ ತಂಪು ಅಂತ ಅನ್ನಿಸ್ತಾ ಇರುತ್ತಲ್ಲ, ಆವಾಗ ಜಾಸ್ತಿ ನಿದ್ದೆ ಬರ್ತಾ ಇರುತ್ತೆ. ನನಗೆ ಮೇಯ್ನ್ ಬೆಳಗಿನ ಜಾವದ ನಿದ್ದೆನೇ. ಸೊ ಇವಾಗ ಎದ್ದೇಳೋದು ಒಂದು ಸ್ವಲ್ಪ ಲೇಟ್ ಆಗ್ತಾಯಿದೆ. ಸೋಮ್ ಒಂದೊಂದು ಸರಿ ಎಬ್ರಿಸ್ತಾರೆ, ಒಂದೊಂದು ಸರಿ ಎಬ್ರಿಸಲ್ಲ. ನಾನು ಹೇಳಿರ್ತೀನಿ, ಸೋಮ್ ನೀವು, ಅವರು ಒಂದು ಸರಿ 8 ಗಂಟೆ 8:30ಗೆ ಆಫೀಸ್ಗೆ ಹೊರಟ್ಬಿಡ್ತಾರೆ, ಒಂದು ಸರಿ 9 ಗಂಟೆ 9:30ಗೆ ಹೊರಡ್ತಾರೆ. ಅದಕ್ಕೆ ರೀ, ನೀವು ಸ್ನಾನಕ್ಕೆ ಹೊರಡೋ ಟೈಮಲ್ಲಿ ನನ್ನನ್ನು ಎಬ್ರಿಸಿ, ಎಬ್ರಿಸಾದ್ಮೇಲೆ ನಾನು ನೀವು ಸ್ನಾನ ಶೇವಿಂಗ್ ಮಾಡಿಕೊಂಡು ಸ್ನಾನ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನಾನು ತಿಂಡಿ ರೆಡಿ ಮಾಡಿರ್ತೀನಿ, ಆಯಿತಾ, ಊಟಕ್ಕೆ ಆಗಲಿ ತಿಂಡಿಗಾಗಲಿ ರೆಡಿ ಮಾಡಿರ್ತೀನಿ ಅಂತ ಹೇಳಿದೆ. ಇವತ್ತು ಏನು ಮಾಡ್ಬಿಟ್ಟಿದ್ದಾರೆ, ನನ್ನನ್ನು ಎಬ್ರಿಸೇ ಇಲ್ಲ, ಹಾಗೆ ಹೋಗಿದ್ದಾರೆ. ಸರಿ, ನಮ್ಮ ನಗ್ಮ ಬಂದ್ಬಿಟ್ಟು ಡೋರ್ ನಾಕ್ ಮಾಡಿದ್ರು. ಡೋರ್ ಓಪನ್ ಮಾಡೋಕ್ಕೆ ಅಂತ ಬಂದೆ, ಟೈಮ್ ನೋಡ್ತೀನಿ, ಆಗಲೇ 8:30 ಆಗಿತ್ತು. ಸರಿ, ಅವಾಗ ಬಂದ್ಬಿಟ್ಟು ಪಟ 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 ಅಂತ ಹೇಳ್ಬಿಟ್ಟು ಕೆಲಸ ಮಾಡೋಕ್ಕೆ, ಅಡುಗೆ ಮಾಡೋಕ್ಕೆ ಶುರು ಮಾಡಿಕೊಂಡೆ. ಹೆಲ್ಪ್ ಅಂದರೆ ಇದು. ಇನ್ನು ನಮಗೆ ನಗ್ಮ ಇದ್ದಾರೆ, ನಗ್ಮ ನನಗೆ ಹೆಲ್ಪ್ ಮಾಡೋಕ್ಕೆ ಬರೋದು. ಪಾತ್ರೆಗಳೇನು ಜಾಸ್ತಿ ಇರೋದಿಲ್ಲ, ನಾನು ಜಾಸ್ತಿ ಪಾತ್ರೆಗಳು ಇಡೋದಕ್ಕೆ ಹೋಗಲ್ಲ. ಪಾತ್ರೆ ಮನೆ ಕಸ ಗುಡಿಸಿ ಮನೆ ಒರೆಸ್ಬಿಟ್ಟು ಅಲ್ಲಿ ಇಲ್ಲಿ ಒಂಚೂರು ಧೂಳು ತುಂಬಿದ್ರೆ ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಆ ಥರ ಮಾಡೋದು ಮಾಡಿಕೊಡ್ತಾರೆ ಅಷ್ಟೇ. ನಾನು ಜಾಸ್ತಿ ಅವ್ರದ್ದೆಲ್ಲ ವೀಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಕೆಲವೊಬ್ಬರು ಅದಕ್ಕೂ ಕಮೆಂಟ್ ಮಾಡ್ತಾರೆ, ಏನೇನೋ ಕಮೆಂಟ್ ಮಾಡೋಕೆ ಬಿಡ್ತಾರೆ. ನಾನು ಅದಕ್ಕೆ ಜಾಸ್ತಿ ಎಲ್ಲೂ ವೀಡಿಯೋದಲ್ಲಿ ನಗ್ಮನ ತೋರಿಸೋದಿಲ್ಲ. ಮಾಡ್ತಾರೆ, ಕೆಲಸ ಎಲ್ಲ ಚೆನ್ನಾಗಿ ಮಾಡಿಕೊಡ್ತಾರೆ. ಒಂಥರ ನನಗೆ ಹೆಂಗೆ ಅಂತಂದರೆ ನನ್ನ ಸಿಸ್ಟರ್ ಥರ, ನನ್ನ ತಂಗಿ ಥರನೇ ಆಗ್ಬಿಟ್ಟಿದ್ದಾರೆ ಇವಾಗ. ಯಾಕೆಂದರೆ ನಾನು ಕೆಲಸದವರು ಅನ್ನೋ ಥರ ಎಲ್ಲ ಟ್ರೀಟ್ ಮಾಡಲ್ಲ, ಯಾಕೆಂದ್ರೆ ನನ್ನ ಮನೆಯವರು ಅನ್ನೋ ಥರನೇ, ನನ್ನ ಮನೇಲಿ ಒಬ್ಬರು ಸದಸ್ಯರು ಅನ್ನೋ ಥರನೇ ನಾನು ನೋಡ್ಕೊಳ್ಳೋದು. ತಿನ್ನೋದೇ ಆಗಲಿ, ಉಣ್ಣೋದೇ ಆಗಲಿ, ಎಲ್ಲದಕ್ಕೂ ಎಲ್ಲ ಥರನೂ ಆಗಲಿ, ಯಾವುದೇ ಇಲ್ಲ ಆ ಥರ ಇಲ್ಲ. ಸೊ ಎಲ್ಲ ನೀಟಾಗಿ ನೋಡ್ಕೊತೀನಿ, ಅದಕ್ಕೋಸ್ಕರ. ಇನ್ನು ಇವಾಗ ಬಂದ್ಬಿಟ್ಟು ಅಡುಗೆಗೆ ಬೇಗ ಬೇಗ ಕಾಳು ಸಾಂಬಾರು ಮಾಡ್ತಾಯಿದ್ದೀನಲ್ಲ, ಇದಕ್ಕೆ ಈರುಳ್ಳಿ, ಟೊಮೊಟೊ, ಸ್ವಲ್ಪ ಅವರೆಕಾಳು ಅಂತ ಅಂದಾಗ ಹುಳಿ ಜಾಸ್ತಿ ಇರಬೇಕು, ಟೊಮೊಟೊ ಜಾಸ್ತಿ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ತೆಂಗಿನಕಾಯಿ ಅದನ್ನು ಕೂಡ ಹಾಕಿ ಇವಾಗ ಸಾಂಬಾರು ಪೌಡರ್ ಹಾಕ್ತಾಯಿದ್ದೀನಿ. ಇವತ್ತು ನಿಮ್ಮೆಲ್ರಿಗೂ ಹೊಸದಾಗಿ ತೋರಿಸ್ತಾ ಇರೋದು ಈ ಸಾಂಬಾರು ಪೌಡರ್ನ. ಸಖತ್ತಾಗಿದೆ ಸಾಂಬಾರು ಪೌಡರು, ಹೇಗಿದೆ ಏನು ಎತ್ತ ಅನ್ನೋದನ್ನು ತಿಳಿಸ್ತೀನಿ. ಫಸ್ಟ್ ಇವಾಗ ಕಾಳೆಲ್ಲ, ಈರುಳ್ಳಿ, ಸಾಸಿವೆ ಅದೆಲ್ಲ ಒಗ್ಗರಣೆ ಮಾಡಿದ್ದೀನಿ ಕಾಳುಗಳನ್ನ, ಆಲೂಗೆಡ್ಡೆ ಹಾಕಿದ್ದೀನಿ ಇದ್ರ ಜೊತೆಗೆ. ಆಮೇಲೆ ಇದನ್ನು ಇವಾಗ ಮಿಕ್ಸಿನಲ್ಲಿ ನುಣ್ಣಗೆ ಪೇಸ್ಟ್ ಮಾಡ್ಕೊತಾ ಇದ್ದೀನಿ, ಅಂದರೆ ಮಸಾಲೆನ ನುಣ್ಣಗೆ ಪೇಸ್ಟ್ ಮಾಡ್ಕೊತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ಮಸಾಲೆ ಎಲ್ಲ ರುಬ್ಬಿದಾಯ್ತು. ಇವಾಗ ಕಾಳು ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಇದ್ರ ಅರೋಮಾ, ಸಾಂಬಾರ್ ಪೌಡರ್ ಅಂತೂ ಮಸ್ತ್ ಇದೆ. ನನ್ಗೆ ಫೀಲ್ ಆಗ್ತದೆ ಏನಂತಂದ್ರೆ ನಮ್ಮಮ್ಮ ಮಾಡಿರೋ ತರನೇ ಸೇಮ್ ಇದೆ, ಒಂಚೂರು ವ್ಯತ್ಯಾಸ ಇಲ್ಲ. ಇನ್ನೂ ಒಂದ್ ಸ್ವಲ್ಪ ಚೆನ್ನಾಗೇ ಇದೆ. ಅಂದ್ರೆ ಏನಂದ್ರೆ ಏನಕ್ಕೆ ಚೆನ್ನಾಗಿದೆ ಅಂತ ಹೇಳ್ತೀನಿ ಅಂತ ಅಂದ್ರೆ, ಇದರಲ್ಲಿ ಕರ್ಬೇವು ಸೊಪ್ಪು ಅವರು ಪುಡಿ ಮಾಡಿಸಿದ್ಮೇಲೆ ಮತ್ತೆ ಕರ್ಬೇವು ಸೊಪ್ಪನ್ನ ಈ ತರ ಡ್ರೈ ಡ್ರೈ ನೋಡಿ ತೋರಿಸ್ತೀನಿ ಹತ್ರದಿಂದ. RMS ಸಂಪೂರ್ಣ ಅಂದ್ಬಿಟ್ಟು. ಸೊ ಈ ಪೌಡರ್ ಏನಕ್ಕೆ ಚೆನ್ನಾಗಿದೆ, ಅಮ್ಮ ಮಾಡೋದಕ್ಕಿನ್ನೂ ಇನ್ನೂ ತುಂಬಾ ಚೆನ್ನಾಗಿದೆ ಅಂತಂದ್ರೆ, ನಾವು ಕರ್ಬೇವು ಸೊಪ್ಪನ್ನ ಫುಲ್ ಪೌಡ್ರ್ ಮಾಡಿಬಿಡ್ತೀವಿ, ಇವ್ರು ಆ ಥರ ಮಾಡಿಲ್ಲ. ಇನ್ನು ಕರ್ಬೇವು ಸೊಪ್ಪು ಇಲ್ಲಿಲ್ಲೇ ಇದೆ, ತೋರಿಸ್ತೀನಿ ರೀ. ಮತ್ತೆ ಅದು ಪುಡಿ ಮಾಡಿ ಹಾಕಿದ್ದಾರೆ. ಕ್ರಿಸ್ಪಿ ಆಗಿದೆ ಗೊತ್ತಾ ಕರ್ಬೇವು ಸೊಪ್ಪು, ಕೇಳಿಸುತ್ತಾ? ಇಲ್ಲಿ ಪುಡಿ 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 ಆಗ್ತಾದೆ ನೋಡಿ ಕರ್ಬೇವು ಸೊಪ್ಪು. ಇಲ್ಲಿ ಈ ಥರ ಮಾಡಿದ್ದಾರೆ. ನಂಗೆ ಅದು ತುಂಬಾನೇ ಇಷ್ಟ ಆಯಿತು. ನಾನು ಆಲ್ರೆಡಿ 2 ಸಾರಿ ಮಾಡಿದ್ದೀನಿ, ಇದ್ರ ತುಂಬ ಇತ್ತು ಪೌಡ್ರ್, 2 ಸಾರಿ ಮಾಡಿದ್ದೀನಿ. ಅರೋಮಾ ಮಾತ್ರ ತುಂಬಾನೇ ಚೆನ್ನಾಗಿದೆ. ನಾನು ಎಮರ್ಜೆನ್ಸಿ ಅಂತ ಹೇಳಿದಾಗ ನೀವೆಲ್ಲರೂ ರೆಗ್ಯುಲರ್ ವ್ಯೂವರ್ಸ್ ಇದ್ರೆ ಗೊತ್ತಿರುತ್ತೆ, ನಾನು ನಾರ್ಮಲ್ ಆಗಿ ಎಮರ್ಜೆನ್ಸಿ ಅಂತ ಮನೆಯಲ್ಲೇ ಪೌಡ್ರ್ ಮಾಡ್ಕೊತಾ ಇರ್ತೀನಿ, ಒಂದು ಬಾಕ್ಸ್ ತುಂಬಾ ಆಗುವಷ್ಟು. ಇವಾಗ ಆರಾಮಾಗಿ ಏನ್ ಗೊತ್ತಾ, ಚೈತ್ರ ಅವ್ರ ಹತ್ರ ನಾನು ಮಾಡಿಸ್ಕೋಬೋದು. ಚೈತ್ರ ಅಂದ್ರೆ ಗೊತ್ತಿರುತ್ತೆ ನೀವೆಲ್ರಿಗೂ, ನಾನು ರಾಗಿ ಸರಿ ನಮ್ಮನೆಗೆ ಬಂದ್ಬಿಟ್ಟು ರಾಗಿ ಮಾಲ್ಟ್ ಅದು ಗಂಜಿ ತರ ಬೆಳಗ್ಗೆ ಟೈಮು ಕುಡಿಯೋದು ಖಾಲಿ ಹೊಟ್ಟೆನಲ್ಲಿ. ಸೊ ಯಾವುದೇ ರೀತಿ ಶುಗರ್, BP ಆ ಥರ ಏನೇ ಇದ್ರೂ ಕ್ಲಿಯರ್ ಆಗುತ್ತೆ ಅಂತ. ಸೊ ತುಂಬಾ ಚೆನ್ನಾಗಿದೆ ಆ ಪೌಡರ್. ನಾನು ಇನ್ನೂ ತರಿಸ್ಕೊಂಡಿದ್ದೆ, ಆಕ್ಚುಲಿ ಇನ್ನೂ ತರ್ಸ್ಕೊಂತ ಇರ್ತೀನಿ, ನಂಗೆ ಬೇಕು ಅಂದಾಗ ಮಾಡ್ಕೊಂಡು ಕುಡಿತಾ ಇರ್ತೀನಿ, ಆಯ್ತಾ. ಇಲ್ಲಿ ಇದು ಮೊದಲು ಈ ತರ ಬಾಕ್ಸ್ ಅಲ್ಲಿ ಮಾಡ್ತಾ ಇದ್ರು. ಇವಾಗ ಅವರು ಏನೇನಂದ್ರೆ ಸಾಂಬಾರ್ ಪೌಡರ್ನ ರೆಡಿ ಮಾಡ್ತಾ ಇದ್ದಾರೆ. ಜೊತೆಗೆ ಇದು ರಾಗಿ ಸರಿ, ಮಕ್ಳದು ಹೋಮ್ ಮೇಡ್ ಬೇಬಿ ರಾಗಿ ಸರಿ, ಇದನ್ನು ಕೂಡ ರೆಡಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮತ್ತೆ home made health mix powder, ಅದೇ ಸೇಮ್ ಇದೇ ಪೌಡರೇ, ಮಾಲ್ಟ್ ಪೌಡರು, ಇದನ್ನು ಕೂಡ ಈ ತರ ಪ್ಯಾಕೆಟ್ ಅಲ್ಲಿ ತಯಾರು ಮಾಡ್ತಾ ಇದ್ದಾರೆ. ನಮಗೂ ಕೂಡ ಅವ್ರು ಎಷ್ಟು ಸಜೆಷನ್ ತಗೋತಾರೆ ಗೊತ್ತಾ, ನಿಖಿತ್ ಅವರೇ ಈ ತರ ಮಾಡಿದ್ರೆ ಚೆನ್ನಾಗಿರುತ್ತಾ, ಈ ತರ ಮಾಡಿದ್ರೆ ಚೆನ್ನಾಗಿರುತ್ತಾ ಅಂತ ಅವರು ಪದೇ ಪದೇ ಕೇಳ್ತಾ ಇರ್ತಾರೆ. ನನಗೂ ಫೋನ್ ಮಾಡಿ ಅವ್ರು ಹೆಂಗೆ ಅಂದ್ರೆ ನಾರ್ಮಲ್ ಆಗಿ ಅವರು ನನ್ನ ಸಬ್ಸ್ಕ್ರೈಬರೇ ಅವರು. ಆಮೇಲೆ ನನ್ಗೆ ಅದೇ ತರ ಒಂದು ಹೊಸದಾಗಿ ಅವ್ರು ಏನಾದ್ರೂ ನಾನು ಮನೆಯಲ್ಲಿ ಕುತ್ಕೊಂಡು ಮಾಡ್ಬೇಕು ಅಂತ ಅನ್ನುವಾಗ ನಾರ್ಮಲ್ ಆಗಿ ಅವರು ಇದನ್ನ ಶುರು ಮಾಡ್ಕೊಂಡಿದ್ದಾರೆ, ರಾಗಿ ಸರಿ ಈ ತರ ಮಾಡೋದಕ್ಕೆ ಅಂತ ಹೇಳಿ. ಅದಾದ್ಮೇಲೆ ನನ್ಗೆ ಕಾಂಟ್ಯಾಕ್ಟ್ ಮಾಡಕ್ಕೆ, ನನ್ಗೆ ಈ ತರ ನಮ್ಮ ವಿಡಿಯೋದಲ್ಲಿ ಪ್ರಮೋಷನ್ ಕೊಡ್ತೀರಾ ಅಂತ ಕೇಳೋದಕ್ಕೆ ಅಂತ, ವಿಡಿಯೋ ಮಾಡ್ಕೊಡ್ತೀರಾ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ತಾ ಇದ್ರು. ಅದಾದ್ಮೇಲೆ ಇವಾಗ ಅವ್ರು ನನ್ಗೆ ನಿಜವಾಗ್ಲೂ ಫ್ಯಾಮಿಲಿ ಫ್ರೆಂಡ್ ತರನೇ ಆಗಿದ್ದಾರೆ. ಪ್ರತಿಯೊಂದು ಫೋನ್ ಮಾಡ್ತಾ ಇರ್ತಾರೆ, ನಿಖಿತ್ ಅವರೇ ವಿಡಿಯೋ ಮಾಡಿಸ್ಕೊಳ್ಳೋಕೆ ಅಂತಾನೆ ಅಲ್ಲ, ನಾರ್ಮಲ್ ಆಗಿ ಒಂದಷ್ಟು ಸಜೆಷನ್ ತಗೊಳಕ್ ಮಾಡ್ತಾ ಇರ್ತಾರೆ. ಇಲ್ಲ ನಾವ್ ವಿಡಿಯೋ ನೋಡ್ತಾ ಇರ್ತಾರಲ್ಲ, ಅಮ್ಮ ತೀರೋದಾಗ್ಲಿ ಪ್ರತಿಯೊಂದಕ್ಕೆ ಎಲ್ಲದಕ್ಕೂ ಸಾಂತ್ವನ ಹೇಳಕ್ಕೆ ಕಾಲ್ ಮಾಡ್ತಾನೆ ಇರ್ತಾರೆ. ನಾವು ಪರ್ಸನಲ್ ಆಗಿ ಒಳ್ಳೆ ಫ್ರೆಂಡ್ಸ್ ತರ ಮಾತಾಡ್ತಾ ಇರ್ತೀವಿ. ತುಂಬಾ ಒಳ್ಳೆ ಲೇಡಿ ಅವರು ಚೈತ್ರ.
ತುಂಬ ಜೆನ್ಯೂನ್ ಆಗಿ ಮಾಡ್ತಾರೆ. ಆ್ಯಂಡ್ ಇನ್ನು ನನಗೆ ಇನ್ನೊಂದು ಏನು ಇಷ್ಟ ಅಂತಂದರೆ, ಈ ಥರ ಎಲ್ಲ ಏನೋ ಒಂದು ಪ್ರಾಡಕ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ ಹೆಂಗೆಂಗೋ ಯಾವ್ದ್ಯಾವ್ದೋ ಐಟಮ್ಸ್ನ ತಂದು ಮಾಡ್ತಾರೆ. ಅವ್ರು ಹಂಗಲ್ಲ, ಸೂಪರ್ ಮಾರ್ಕೆಟ್ ಹೋಗ್ಬಿಟ್ಟು ಹೈಜೀನ್ ಆಗಿರಬೇಕು, ಅದನ್ನ ತೊಳೆದು ವಾಶ್ ಮಾಡಿ ಒಣಗಾಕಿ, ನಂಗೆ ಅದನ್ನ ಪದೇ ಪದೇ ವಿಡಿಯೋ ಕಳಿಸ್ತಾರೆ. ನಿಖಿತಾರ ನೋಡಿ ಹಿಂಗೆ ಒಣಗಾಕಿದೀವಿ, ಈ ಥರ ಚೆನ್ನಾಗಿರುತ್ತಲ್ವ ಅಂತೆಲ್ಲ ಕಳಿಸ್ತಾ ಇರ್ತಾರೆ. ನಂಗೆ ಖುಷಿ ಆಗುತ್ತೆ ನಿಜವಾಗ್ಲೂ. ಆದ್ರಿಂದ ನಾನು ನಿಜವಾಗ್ಲೂ ತುಂಬಾನೇ ಇಷ್ಟಪಡ್ತೀನಿ. ಆ್ಯಂಡ್ ಅವ್ರ ಎಫರ್ಟಿಗೆ ಅಪ್ರಿಷಿಯೇಟ್ ಕೂಡ ಮಾಡ್ತೀನಿ. ಅವರ ಈ ಹೊಸ ಥರದ ಬಿಸ್ನೆಸ್ಗೆ. ಅಂದರೆ ಇದು ಆಲ್ರೆಡಿ ಮಾಡ್ತಾ ಇದ್ರು, ಅದ್ರ ಜೊತೆಗೆ ಸಾಂಬಾರ್ ಪೌಡರ್ ಆಗಿರ್ಬೋದು, ವಾಂಗಿ ಬಾತ್ ಪೌಡರ್, ಬಿಸಿಬೇಳೆ ಬಾತ್ ಪೌಡರ್, ಇದೆಲ್ಲಾನು ಶುರು ಮಾಡ್ಕೊಂತ ಇದ್ದೀನಿ ನಿಖಿತ್ ಅವರೇ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ. ನಮ್ಮ ಹೆಣ್ಮಕ್ಳು ಈ ಥರ ಒಂದು ಒಳ್ಳೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂದರೆ ನಮ್ಮೆಲ್ಲರೂ ಸಪೋರ್ಟ್ ಇದ್ದೇ ಇರುತ್ತೆ ಅಲ್ವಾ? ಸೊ ನಾನಂತೂ ಖಂಡಿತ ಮಾಡೇ ಮಾಡ್ತೀನಿ, ಆಯಿತಾ? ಸೊ ಆದ್ರಿಂದ ನಿಮ್ಗೂ ಏನಾದ್ರು ಈ ಪ್ರಾಡಕ್ಟ್ ಬೇಕಂತಂದ್ರೆ, ಅಂದ್ರೆ ಸಾಂಬಾರ್ ಪೌಡರ್ ಫಸ್ಟ್ ನೀವೇನು ಗೊತ್ತಾ, ನಾನು ಹೇಳೋದು ಏನಂತಂದ್ರೆ, ಇವಾಗ ಇದು ಅರ್ಧ ಕೆಜಿ, ನಾನು ಅರ್ಧ ಕೆಜಿ ತರಿಸ್ಕೊಂಡಿದ್ದೀನಿ. ಇವಾಗ ಇದು ಅರ್ಧ ಕೆಜಿ ಪೌಡರು ಫಸ್ಟ್ ಒಂದ್ಸರಿ ತರಿಸ್ಕೊಂಡು ನೋಡಿ ನೀವು, ಆಯ್ತಾ? ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಆಮೇಲೆ ಮತ್ತೆ ನೀವೇ ಬೇಕು ಬೇಕು ಅಂತ ಹೇಳ್ಬಿಟ್ಟು ತರಿಸ್ಕೊಳ್ತೀರಾ, ಆಯ್ತಾ? ಅಷ್ಟು ನಾನು ಕಾನ್ಫಿಡೆಂಟ್ ಕೊಡ್ತೀನಿ ಈ ಪ್ರಾಡಕ್ಟ್ ಮೇಲೆ, ಆಯ್ತಾ? ಸಂಪೂರ್ಣ RMS ಸಂಪೂರ್ಣ ಹೋಮ್ ಮೇಡ್ ಸಾಂಬಾರ್ ಪೌಡರ್ ಆಗಿರ್ಬೋದು, ರಾಗಿ ಸರಿ. ನನಗೆ ರಾಗಿ ಸರಿ ಖುಷಿಗೆ ಬೇಕಾಗಿತ್ತು, ನನಗೆ ನಮ್ಮ ಆಶಾ ಮಾಡಿ ಕೊಟ್ಟು ಕಳ್ಸಿದ್ಲು, ಆಯ್ತಾ? ಅದ್ರ ಜೊತೆಗೆ ನನಗೆ ಇದನ್ನು ಬೇಕು, ಕಳಿಸಿ ನೀವು. ಯಾಕಂದ್ರೆ ಅವರು ವಾಟ್ಸಪ್ ಸ್ಟೇಟಸ್ ಅಲ್ಲೆಲ್ಲ ಹಾಕ್ತಾ ಇರ್ತಾರೆ, ಇವತ್ತು ಇದನ್ನ ರೆಡಿ ಮಾಡ್ತಾ ಇದ್ದೀನಿ, ಇವತ್ತು ಇದನ್ನ ರೆಡಿ ಮಾಡ್ತಾ ಇದ್ದೀನಿ ಅಂತ. ಆದ್ರಿಂದ ಖುಷಿಮಾಗೆ ಸೊ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ರು, ಫುಲ್ಲು ರಾಗಿ, ಡ್ರೈ ಫ್ರೂಟ್ಸ್ಗಳು, ವಾಲ್ನಟ್ ಮತ್ತೆ ಗೋಡಂಬಿ, ಬಾದಾಮಿ ಇದೆಲ್ಲ. ನಾನು ಅದಕ್ಕೆ ನೋಡ್ಬಿಟ್ಟು ನಂಗೆ ಇದನ್ನ ಕಳಿಸ್ಕೊಡಿ, ನಾನು ಖುಷಿಗೆ ಟ್ರೈ ಮಾಡ್ತೀನಿ, ಅವ್ಳು ತಿಂತಾರ ಅಂತ ನೋಡೋಣ ಅಂತ ಕಳಿಸ್ಕೊಟ್ಟಿದ್ದಾರೆ. ನೋಡ್ತೀನಿ, ಈ ತಿಂದ್ರೆ ನಾನು ನಿಮಗೆ ಹೇಳ್ತೀನಿ. ಚೆನ್ನಾಗಿದ್ರೆ ನನ್ನ ಪ್ರಕಾರ 100ಕ್ಕೆ 200% ಚೆನ್ನಾಗಿರುತ್ತೆ ಅಂತ ಗೊತ್ತು. ಬೇಕಾದ್ರೆ ಇನ್ನೂ ಒಂದ್ಸರಿ ರಿವ್ಯೂ ಕೊಡ್ತೀನಿ, ಖುಷಿ ತಿಂತವಳ ಇಲ್ವಾ ಅಲ್ಲ ಅಂತ ಹೇಳ್ಬಿಟ್ಟು ರಿವ್ಯೂ ಕೊಡ್ತೀನಿ. ಆ್ಯಂಡ್ ಜೊತೆಗೆ home made health mix powder, ಇದನ್ನಂತೂ ನೀವು ಬೆಳಗ್ಗೆ ಟೈಮ್ ಆರಾಮಾಗಿ ಮಾಡ್ಕೊಳ್ಳಿ. ಇದು ನನಗೆ ಸೋಮ್ಗೆ ಅಂತಾನೆ ಹೇಳ್ಬೋದು ಪರ್ಸ್ನಲಿ. ರಶಿದ್ಗೂ ಕೂಡ ಇದು. ಸಾಂಬಾರ್ ಪೌಡರ್ ನಮ್ಮ ಮನೇಲಿ ಎಲ್ಲರೂ ಯಾರ್ಯಾರಿದ್ದೀರೋ ಎಲ್ರಿಗೂ ಸಾಂಬಾರ್ ಪೌಡರ್. ನಿಜ ಹೇಳ್ತೀನಿ, ನೀವು ಒಂದ್ಸರಿ ತರ್ಸ್ಕೊಂಡು ನೋಡಿ, ನಿಖಿತಾ ಹೇಳಿದ್ದು ಸುಳ್ಳ ನಿಜನಾ ಅಂತ ನಿಮಗೆ ಗೊತ್ತಾಗುತ್ತೆ. ಅಷ್ಟು ಚೆನ್ನಾಗಿದೆ ಅರೋಮ, ಆಯ್ತಾ? ಓಕೆ, ಇವಾಗ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರು ಏನೇನು ಪ್ರಾಡಕ್ಟ್ನ ಏನು ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಅದನ್ನು ಕೂಡ ನಾನು ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಆ್ಯಂಡ್ ಜೊತೆಗೆ ವಾಟ್ಸಪ್ ಗ್ರೂಪ್ ಇದೆ, ಅದಕ್ಕೂ ನೀವು ಜಾಯ್ನ್ ಆಗ್ಬೋದು. ಇಲ್ಲ ಅಂತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ ಚೈತ್ರ ಅವ್ರದ್ದು, ಅವ್ರಿಗೆ ಕಾಲ್ ಮಾಡ್ಬೋದು. ಕಾಲ್ ಮಾಡ್ಬಿಟ್ಟು, ಇಲ್ಲ ಅಂತಂದ್ರೆ ವಾಟ್ಸಪ್ಪಲ್ಲಿ ಹಾಯ್ ಮೆಸೇಜ್ ಕಳಿಸಿ. ಅವರು ಇವಾಗ ಕಾಲ್ ಕಂಟಿನ್ಯೂಸ್ ಬರ್ತಾ ಇದೆ ಅಂತ ರಿಸೀವ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ನೀವು ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸಿದ್ರೆ ಅವರು ಫ್ರೀ ಆದಾಗ ಅದಕ್ಕೆ ರಿಪ್ಲೈನಾದ್ರೂ ಮಾಡಿ. ಯಾಕಂದ್ರೆ ಅವ್ರಿಗೂ ಕಸ್ಟಮರ್ಸ್ ಬೇಕಲ್ವಾ? ಇವಾಗ ನಮ್ಮ ವ್ಯೂವರ್ಸ್ ಎಷ್ಟೊಂದು ಜನ ಎಲ್ಲೆಲ್ಲಿಂದ, ಆಕ್ಚುಲಿ ಜಾಸ್ತಿ ಇಲ್ಲಿಗೆ ನನಗೆ ಫಾರಿನರ್ಸ್ ಜಾಸ್ತಿ ಅವ್ರಿಗೆ ಸೇಲ್ ಆಗ್ತಾ ಇದ್ದಂತೆ, ಅಲ್ಲಿರೋರು ತರಿಸ್ಕೊಂಡು ರಿಪೀಟ್ ರಿಪೀಟ್ ತರಿಸ್ಕೊಂಡು ಇಷ್ಟಪಡ್ತಾ ಇದ್ದಾರೆ ಅಂತ ಹೇಳಿದ್ರು. ತುಂಬಾನೇ ಖುಷಿ ಆಯ್ತು. ಓಕೆ, ಅವ್ರ ಬಿಸ್ನೆಸ್ಗೆ ನಾವೂನು ಪ್ರೋತ್ಸಾಹಿಸೋಣ. ಓಕೆ, ಇವಾಗ ಆಮ ಬಂದೆ ಅಮ್ಮ. ಖುಷಿಮಾಗೆ ಇವಾಗ ಟಿವಿ ಹಾಕ್ಕೊಟ್ಟಿದ್ದೀನಿ. ಇಲ್ಲಿ ಬಂದೆ ಅಮ್ಮ, ಇಲ್ಲೇ ಅಮ್ಮ, ಇಲ್ಲಿ ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ. ತಿನ್ನು. ಖುಷಿಮಾಗೆ ಬಾಳೆಹಣ್ಣು ಕೊಟ್ಟಿದ್ದೀನಿ ತಿನ್ನೋದಕ್ಕೆ ಅಂತ ಹೇಳಿ. ಇವಾಗ ಆ್ಯಡ್ಸ್ ಬಂದಿದೆ. ಆ್ಯಡ್ಸ್ ಬಂದಾಗ ಅವ್ರಿಗೆ ಸ್ಕಿಪ್ ಮಾಡಿಬಿಡ್ಬೇಕು. ಹಿಂಗೆ ಇಲ್ಲಿ ಸ್ಕಿಪ್ ಮಾಡಿಕೊಟ್ಬಿಟ್ರೆ ಅವಳ ಪಾಡಿಗೆ ಅವಳು ನೋಡ್ಕೊಂಡು ಕುತ್ಕೊತಾಳೆ. ತಿನ್ನಮ್ಮ, ಈಚೆಬಾರ್ದು, ಏಟ್ ಕೊಡ್ತೀನಿ. ತಿನ್ನೋಷ್ಟು ತಿಂದ್ಬಿಟ್ಟು ಅವಳು ಏನು ಮಾಡ್ತಾಳೆ, ಬಾಳೆಹಣ್ಣು ಹಾಕೊಂಡು ಎಲ್ಲ ಈಚ್ಕಿ ಚೆನ್ನಾಗಿ ಸೋಫಾಗೆಲ್ಲ ನೋಡ್ತಾ ಇರ್ಬೇಕು ಅವಳು. ನಾವಾಗ ಹೋಗಿಲ್ಲ ಅಂದ್ರೆ ಎಲ್ಲ ಈಚ್ಕಿ ಮಾಡಿ ಎಲ್ಲ ಇದು ಮಾಡ್ಬಿಡ್ತಾಳೆ. ಅಲ್ಲಿ ಕಾಣಿಸ್ತಿದ್ಯಾ ಅವಳು ಕೈಲಿಟ್ಕೊಂಡು ನೋಡಿ ಅಲ್ಲಿ. ಖುಷಿಮಾ ತಿನ್ನು, ಏಟ್ ಕೊಡ್ತೀನಿ ಮುದ್ದು, ಕೊಡಿ, ಹಾಕಿ ಹಾಕಪ್ಪ ಇಲ್ಲಿ, ಇದ್ರ ಹಾಕು, ತಿನ್ರಿ ಅದನ್ನ. ಏ ಮಸಾಜ್ ಮಾಡೋದು, ಫುಲ್ ಮಸಾಜ್ ಮಾಡ್ಕೊಳ್ಳೋದು <laughs> ಹಂಗೆ ಮಾಡ್ತಾಳೆ. ಬಾ, ಕೈ ತೊಳಿತೀನಿ, ಹ್ಯಾಂಡ್ ವಾಶ್ ಮಾಡಿಸ್ತೀನಿ ಬಾ. ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇವಾಗ ಇಡ್ತೀನಿ. ವಿಷಲ್ ಹಾಕ್ಸ್ಬಿಟ್ರೆ ಒಂದು 2-3 ವಿಷಿಲ್ಲು ಅಷ್ಟೇನೇನೆ. ಸ್ವಲ್ಪ ಸಪ್ಪೆನೆ ಮಾಡ್ತೀನಿ. ನಿನ್ನೆ ಸಾಂಬಾರು ಮಾಡಿದೆ, ಅದು ಸ್ವಲ್ಪ ಸಾಲ್ಟ್ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೆ ಸ್ವಲ್ಪ ಸಪ್ಪೆನೆ ಮಾಡಮ್ಮ, ಬೇಕಂದ್ರೆ ಉಪ್ಪು ಹಾಕೋಬಹುದು ಅಂತ ಹೇಳ್ತಾ ಇದ್ರು. ನಾ ಯೂಶಲಿ ಸಾಂಬಾರೆಲ್ಲ ಮಾಡೋ ಸಪ್ಪೆನೇನೆ, ಆದ್ರೆ ಈ ಸರಿ ಹಿಂಗಾಗೋಯ್ತು ನಿನ್ನೆ, ಅದಕ್ಕೋಸ್ಕರ ಸ್ವಲ್ಪ ಸಪ್ಪೆನೆ ಮಾಡ್ತೀನಿ. ಒಂದು ಸ್ವಲ್ಪ ಕಾಳು ಎತ್ತಿಟ್ಟಿದ್ದೀನಿ, ಯಾಕೆಂದ್ರೆ ಆ ಕಾಳು ಇಟ್ಕಿಸ್ಬಿಟ್ಟು ಕಡಲೆಕಾಳು, ಮೂಲಂಗಿ, ಆಮೇಲೆ ಆಲೂಗಡ್ಡೆ ಹಾಕಿ ಮಾಡಿದ್ರೆ ಸಖತ್ತಾಗಿರುತ್ತೆ. ಅದಕ್ಕೋಸ್ಕರ ಅದನ್ನ ಒಂದ್ ಸ್ವಲ್ಪ ಕಾಳು ಹಂಗೆ ಎತ್ತಿಟ್ಟಿದ್ದೀನಿ. ಸ್ವಲ್ಪನೇ ಮಾಡ್ತಾ ಇದ್ದೀನಿ, ಜಾಸ್ತಿ ಬೇಡ ಸಾಂಬಾರು ನನಗೆ, ಅದಕ್ಕೋಸ್ಕರ ಸ್ವಲ್ಪನೇ ಮಾಡ್ತಾ ಇದ್ದೀನಿ. ಇದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಆಯಿತು, ಸಾಂಬಾರು ರೆಡಿ ಆಗುತ್ತೆ. ಬೆಳಗ್ಗೆ ರೈಸ್ ಮಾಡಿದ್ದೆ ನಾನು ಸೋಮ್ಗೆ ಊಟ ಕಟ್ಟಕ್ಕೆ ಅಂತ, ರೈಸ್ ಇದೆ. ಆದ್ದರಿಂದ ದೋಸೆ ಇಟ್ಟಿದೆ. ದೋಸೆ ಬೇಕಂದರೆ ದೋಸೆ ಹಾಕೋಬೋದು, ಇಲ್ಲ ಅಂತಂದರೆ ರೈಸ್ ತಿಂತೀವಿ ಅಂದರೆ ರೈಸ್, ಇಲ್ಲ ಮುದ್ದೆ ಬೇಕಂದ್ರೆ ಮುದ್ದೆ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಟೈಮ್ ಬಂದು 1 ಗಂಟೆ ಇವಾಗ. ಸೊ ಬೇಗ ಬೇಗ ಇದು ಮಾಡಿಬಿಟ್ಟು ನಾನು ಚೂರು ಇದೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ ಇವಾಗ ಪಟ ಪಟ.
ಇನ್ನು ಸಿಂಪಲಾಗಿ ಇವಾಗ ಇದೊಂದೇ ಅಡುಗೆ ಮಾಡ್ತಿರೋದ್ರಿಂದ ಮಧ್ಯಾಹ್ನದ ಅಡುಗೆ ಜಾಸ್ತಿ ನಾನೇನು ಮಾಡೋಕ್ಕೆ ಹೋಗಲ್ಲ. ಸಂಜೆ ಆದರೆ ಎಲ್ಲರೂ ಥರ ಏನಾದ್ರು ಸ್ನ್ಯಾಕ್ಸ್ ಅದು ಇದು ಅಂತೆಲ್ಲ ಮಾಡ್ತೀನಿ. ಇವಾಗ ಸಿಂಪಲಾಗಿ ಇದೇ ಮಾಡ್ತಿರೋದ್ರಿಂದ ಸಾಕು. ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ರೆ ಮನೇನೂ ಹಾಗೆ ನೀಟಾಗಿರುತ್ತೆ. ಯಾಕಂದರೆ ಆಲ್ರೆಡಿ ಮನೆಯೆಲ್ಲ ಕ್ಲೀನ್ ಆಗಿದೆ. ಅದಕ್ಕೋಸ್ಕರ ಇವಾಗ ಫುಲ್ ಕಂಪ್ಲೀಟಾಗಿ ಕಿಚನು ಕೂಡ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟೆ.
ಓಕೆ, ನೋ ಖುಷಿ, ಎಲ್ಲ ಹೋಗ್ಬಾರ್ದು, ಬಾಯ್ಲಿ. ಆಯಿತು, ಕಿಚನ್ ಎಲ್ಲ ಕ್ಲೀನ್ ಆಯಿತು. ಜೊತೆಗೆ ಇನ್ನು ಮನೆ ಎಲ್ಲ ಕ್ಲೀನ್ ಆಗಿದೆ, ಆದ್ದರಿಂದ ಏನು ಟೆನ್ಷನ್ ಇಲ್ಲ. ಸೊ ಇನ್ನು ಪೂಜೆ ಮಾಡಬೇಕು. ಪೂಜೆಗೆ ಹೂ ಖಾಲಿ ಆಗಿಬಿಟ್ಟಿದೆ, ಹೂವು ತರಬೇಕು ಇವಾಗ. ಹೂವು ತರೋದಕ್ಕೆ ರಕ್ಷಿತ್ ಎಲ್ಲ, ರಕ್ಷಿತ್ ಹೊರಗಡೆ ಹೋಗಿದ್ದಾನೆ. ಇನ್ನು ಸೋಮ ಆಫೀಸಿಗೆ ಹೋಗಿದ್ದಾರೆ, ಬರೋದಾದ್ರೆ ಸಂಜೆವರೆಗೂ ಕಾಯಬೇಕು ನಾನು. ಅದಕ್ಕೆ ಒಂದು ಸ್ವಲ್ಪ ಬೇಗನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದರೆ ನನಗೆ ಅಲ್ಲಿವರೆಗೂ ಇನ್ನೂ ಸುಮ್ಮನೆ ಕುತ್ಕೊಂಡು ಕಾಲಹರಣೆ ಮಾಡೋದಕ್ಕಿಂತ ಬೇಗ ಪೂಜೆ ಮುಗಿಸ್ಕೊಂಡ್ರೆ ಸಂಜೆ ಅವಳನ್ನು ವಾಕ್ ಕರ್ಕೊಂಡು ಹೋಗೋದು, ಇಲ್ಲ ನಾನು ವಾಕ್ ಹೋಗೋದು, ಆ ಥರ ಮಾಡ್ಕೊಬೋದು. ಇವಾಗ ಹೂವು ಆರ್ಡ್ರ್ ಮಾಡ್ತೀನಿ, ನೋಡೋಣ ಚೆನ್ನಾಗಿ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಕೆಲವೊಂದು ಟೈಮ್ ನನಗೆ ಸಿಗುತ್ತೆ ಆರ್ಡ್ರ್ ಮಾಡಿದ್ರೆ ಹೂವು ಚೆನ್ನಾಗಿರೋದು, ಕೆಲವೊಂದು ಟೈಮ್ ಸಿಗೋದಿಲ್ಲ. ಹಾಂ, ಇನ್ನೊಂದು ಹೇಳಿಲ್ಲ ನಾನು ನಿಮಗೆ, ಏನು ಗೊತ್ತಾ, ಇದು ನನ್ನ ವೀಡಿಯೋದಲ್ಲಿ ಹೇಳಿದ್ದೀನೋ ಇಲ್ವೋ ಗೊತ್ತಿಲ್ಲ, ನಿಜ ಹೇಳ್ತೀನಿ. ಏನು ಗೊತ್ತಾ, ನಮ್ಮಮ್ಮ ಸಾಯಬೇಕಾದ್ರೆ ನನಗೆ ಏನೋ ಗೊತ್ತಿಲ್ಲ, ನನ್ನ ತಲೆ ಕೆಟ್ಟಿತ್ತೋ ಇಲ್ಲ ನಾನು ಮಾಡಿದ ಎಡವಟ್ಟೋ ಏನು ಅಂತ ನನಗೆ ಗೊತ್ತಿಲ್ಲ. ನಿಮಗೂ ಏನಾದರೂ ಗೊತ್ತಿರೋ ಇದನ್ನು ಶೇರ್ ಮಾಡ್ಕೊತೀನಿ. ನಿಮ್ಗೆ ಏನಾದರೂ ನಾನು ಮಾಡಿ ಸರಿನಾ ತಪ್ಪಾ ಅಂತ ನೀವು ನನಗೆ ಹೇಳ್ಬೋದು. ಏನಪ್ಪ ಅಂತಂದರೆ, ಇವಾಗ ನಾನು ಅಮ್ಮ ತೀರೋ ಹಿಂದಿನ ದಿನ ನನಗೆ ಅಮ್ಮ ಶುಕ್ರವಾರ ನೈಟ್ ತೀರೋಗಿದ್ದಲ್ವ, ಗುರುವಾರ ಹಿಂದಿನ ದಿನ ನಾನು ಹೂವನ ಆರ್ಡ್ರ್ ಮಾಡಬೇಕಾಗಿತ್ತು. ಹೂವು ಏನು ಸೇವಂತಿಗೆ ಹೂವು, ಸೇವಂತಿಗೆ ಹೂವು. ನಾನು ಸೇವಂತಿಗೆ ಹೂವು ಅಂದ್ಕೊಂಡು ಏನು ಮಾಡಿದ್ದೀನಿ, ಚೆಂಡು ಹೂವನ ಆರ್ಡ್ರ್ ಮಾಡಿಬಿಟ್ಟಿದ್ದೀನಿ. ಚೆಂಡು ಹೂವನ ತರಿಸಿದ್ದೀನಿ. ಚೆಂಡು ಹೂವು ಬಂತು. ಬಂದಾದಮೇಲೆ ಹೂವು ಮುಡ್ಸೋಣ ಬೇಡ, ಯಾಕಂದರೆ ನಾನು ಇಷ್ಟು ವರ್ಷಗಳಲ್ಲಿ ಚೆಂಡು ಹೂವನ ನಾನು ಯಾವತ್ತೂ ದೇವ್ರಿಗೆ ಮುಡ್ಸೇ ಇಲ್ಲ. ನಮ್ಮ ಕಡೆ ಆ ಪದ್ಧತಿ ಇಲ್ಲ. ಇವಾಗ ನಾರ್ತ್ ಇಂಡಿಯನ್ಸ್ ಅದಕ್ಕೆ ಅದನ್ನು ಚೆಂಡು ಹೂವನೇ ಅವ್ರಿಗೆ ಎಲ್ಲ ಫೇವ್ರೆಟ್, ಎಲ್ಲದಕ್ಕೂ ಚೆಂಡು ಹೂವನೇ ಮುಡಿಸ್ತಾರೆ ಆಯಿತಾ. ಬಾಗಿಲು ತೋರಣ ಆಗಲಿ ಇಲ್ಲ ಆಗಲಿ ಇದಾಗಲಿ, ನಮಗೆ ಅದು ಅಭ್ಯಾಸ ಇಲ್ಲ. ಒಂದು ನಿಮಿಷ, ನಮಗೆ ಅದು ಅಭ್ಯಾಸ ಇಲ್ಲ. ಆದರೂ ನಾನು ಏನು ಮಾಡೋಣ ಯೋಚನೆ ಮಾಡಿ ಯೋಚನೆ ಮಾಡಿ ಚೆಂಡು ಹೂವನ್ನ ನಾನು ಫಸ್ಟ್ ಟೈಮ್ ದೇವ್ರಿಗೆ ಮುಡಿಸ್ದೆ. ಸೋಮ್ ಬಂದರು ಮನೆಗೆ, ಬಂದಿದ ತಕ್ಷಣ ನೀವು ನೋಡಿದ್ರು, ನೋಡ್ಬಿಟ್ಟು ನಿಖಿತಾ ಚೆಂಡು ಹೂವು ಯಾಕೆ ಮುಡಿಸಿದ್ದೆ ದೇವ್ರಿಗೆ ಅಂತಂದ್ರು. ಸೋಮ್ ಹೂವು ಯಾವುದೂ ಇರಲಿಲ್ಲ, ನಾನು ಸೇವಂತಿಗೆ ಹೂವು ಅಂತ ಅಂದ್ಕೊಂಡು ಚೆಂಡು ಹೂವು ಆರ್ಡ್ರ್ ಮಾಡಿಬಿಟ್ಟಿದ್ದೆ, ಅದನ್ನು ಮುಡಿಸಿದ್ದೀನಿ ಅಂತ ಹೇಳಿದೆ. ನಿಜವಾಗ್ಲೂ ಹೇಳ್ತೀನಿ, ನನ್ನ ಮನಸ್ಸು ಆ ಚೆಂಡು ಹೂವು ಮುಡಿಸಿ ಪೂಜೆ ಮಾಡಿದಾಗಲಿಂದ ನನ್ನ ಮನಸ್ಸು ಒಂಥರ ತಳಮಳ ತಳಮಳ, ಒಂಥರ ಮನಸ್ಸಲ್ಲೇನೋ ಒಂಥರ ಕಳವಳ ಫೀಲ್ ಆಗ್ತಾಯಿತ್ತು. ಸೋಮ್ಗೂ ಹೇಳಿದೆ, ಸೋಮ್ ನನ್ನ ಮನಸ್ಸು ಯಾಕೋ ಚೆನ್ನಾಗಿಲ್ಲ, ನನ್ನ ಮನಸ್ಸು ಯಾಕೋ ಒಂಥರ ಅನ್ನಿಸ್ತಾ ಇದೆ ಅಂತ ಹೇಳ್ತಾನೆ ಇದ್ದೆ ಆಯಿತಾ. ಅದಾದಮೇಲೆ ನೆಕ್ಸ್ಟ್ ಡೇ ಶುಕ್ರವಾರ ನಾನು ಅದೇ ನಾರ್ಮಲಾಗಿ ಸ್ಯಾರಿ ಶಾಪು, ಬೋಟಿಕ್ ಆ ಥರ ಎಲ್ಲ ಮಾಡಬೇಕಂತ ಒಂದು ಬಿಸ್ನೆಸ್ ಇದ್ದಿತ್ತಲ್ಲ, ಸೊ ನಾನು ಸ್ವಲ್ಪ ಚಿಕ್ಕಪೇಟೆಗೆ ಹೋಗಬೇಕಾಯ್ತು. ನಾನು ಹೋಗ್ಬಿಟ್ಟು ಬಂದೆ. ಬಂದಾದಮೇಲೂ ಕೂಡ ನನಗೆ ಅಂದ್ಕೊಂಡೆ ನಾನು ಹೂವನ್ನ ತೆಗಿಬೇಕು ಅಂತ ಅನ್ನಿಸ್ತಾ ಇತ್ತು, ಗೊತ್ತಿಲ್ಲ ತೆಗಿಯೋಕ್ಕೆ. ಮೇ ಬಿ ನಾನು ಆಮ್ಲೆಟ್ ಎಗ್ ಬುರ್ಜಿ ಶುಕ್ರವಾರ ಬೆಳಗ್ಗೆ ಅಂದರೆ ಚಪಾತಿ ಆಮ್ಲೆಟ್ ಎಗ್ ಬುರ್ಜಿ ಮಾಡಿಬಿಡ್ತೀವಿ, ತಿಂದ್ಬಿಟ್ಟಿದ್ವಿ ಅಂದ್ಬಿಟ್ಟು ಸುಮ್ಮನೆ ಆದೆ. ಸಂಜೆ ನನಗೆ ಈ ಥರ ಒಂದು ನ್ಯೂಸ್ ಬಂತು. ಮಮ್ಮಿ ಜೊತೆ ಮಾತಾಡಾದಮೇಲೆ ಈವ್ನಿಂಗ್ ಅಂದರೆ ನೈಟು ಒಂದು 12 ಗಂಟೆಗೆ ಈ ಥರ ನ್ಯೂಸ್ ಬಂದಾಗ ನಾನು ಏನು ಮಾಡಿರೋದು, ಫಸ್ಟಿಗೆ ಏನು ಮಾಡಿರ್ಬೋದು ಹೇಳಿ ನೋಡೋಣ. ದೇವರಿಗೆ ಬೈಕೊಂಡು ಮಾಡಿಕೊಂಡು ಏನು ಮಾಡಿದೆ ಅಂದರೆ ಫಸ್ಟಿಗೆ ಸೊ ಫಸ್ಟು ನನಗೆ ಇದನ್ನು ತೆಗೀರಿ, ಏನು ದೇವ್ರ ಮನೆ ಇರೋ ಚೆಂಡು ಹೂವು ತೆಗೀರಿ ಸೋಮು, ಫಸ್ಟ್ ಆಫ್ ಆಲ್ ಹಾಕ್ಬಿಡಿ ಅಂತ ಹೇಳಿದರು. ಜೊತೆಗೆ ನನಗೂ ಮನಸ್ಸು ಒಂಥರ ಕಳವಳ ಆಗ್ತಾಯಿತ್ತು. ಇದೆಲ್ಲ ಅಂದರೆ ಅಮ್ಮಂಗೆ ಆ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ನನಗೆ ಮುನ್ಸೂಚನೆನೋ ಇಲ್ಲ ನಾನು ಮಾಡ್ಕೊಂಡಿದ್ದು ಎಡವಟ್ಟು ಏನು ಅಂತ ಗೊತ್ತಿಲ್ಲ. ನಮ್ಮ ಅಮ್ಮಂಗೆ ಏನಂದರೆ ಯಾರ್ದಾದ್ರೂ ಈ ಥರ ಸಾವಿನ ಸುದ್ದಿ ಬರುತ್ತೆ ಅಂತಂದರೆ ನಮ್ಮಮ್ಮಗೆ ತುಂಬ ಕಣ್ಣು ನಿದ್ದೆ ಎಳೆಯುತ್ತೆ ಅಂತ ಹೇಳೋರು. ಅಯ್ಯೋ ಯಾಕೋ ಕಣೆ ಗೊತ್ತಿಲ್ಲ, ಕೂತ್ ಕೂತಿದ್ದ ಕಡೆನೇ ತುಗುಡ್ಸೋ ಥರ ಆಗುತ್ತೆ, ಸಿಕ್ಕಾಪಟ್ಟೆ ನಿದ್ದೆ ಬರ್ತದೆ, ಯಾವುದೋ ಏನೋ ಕೆಟ್ಟ ನ್ಯೂಸ್ ಕೇಳ್ತೀನಿ ಅನ್ಸುತ್ತೆ, ಎಲ್ಲೋ ಒಂದು ಸುದ್ದಿ ಬರುತ್ತೆ, ಸಾವಿನ ಸುದ್ದಿ ಬರುತ್ತೆ ಅಂತ ಅನ್ಸುತ್ತೆ ನನಗೆ. ಎಲ್ಲರೂ ಸಾವಿನ ಸುದ್ದಿ ಬರುತ್ತೆ ಅಂತಂದರೆ ಈ ಥರ ತೂಕಡಿಕೆ ಬರುತ್ತೆ, ಎಲ್ಲೆಲ್ಲಿ ಕೂತ್ಕೋತೀನಿ ಅಲ್ಲಲ್ಲೇ ನಿದ್ದೆ ಮಾಡ್ತೀನಿ, ನಿದ್ದೆ ಎಳಿತಾ ಇರುತ್ತೆ ಅಂತ ಹೇಳೋರು. ಹಂಗೆ ನನಗೆ ಏನೋ ಈ ಮಾಡಿದ ಹೇಳ್ಬಿಟ್ಟು ಇಲ್ಲ ಈ ಒಂದು ಮುನ್ಸೂಚನೆ ಏನೋ ಗೊತ್ತಿಲ್ಲ, ದೇವರಿಗೆ ಚೆಂಡು ಹೂವನ ಮುಡಿಸಿದ್ದೆ. ನನಗೆ ನಿಜವಾಗ್ಲೂ ತಪ್ಪು ಅಂತ ಅನ್ನಿಸ್ತು. ಒಂದು ಕಡೆ ನಾನು ಅದೇ ಈ ಥರ ಎಲ್ಲ ಏನಾದ್ರು ಆದಾಗೆ ನಮ್ಮ ಲೈಫಲ್ಲಿ ದೇವ್ರಿಗೆ ಬೈಕೊಳ್ಳೋ ಸಹಜ, ದೇವರೇ ಇಲ್ಲ, ನಾನು ಇನ್ಮೇಲೆ ಪೂಜೆನೇ ಮಾಡಲ್ಲ, ಹಂಗೆ ಹಿಂಗೆ ಅಂತ ಆ ಕ್ಷಣಕ್ಕೆ ಅಂತೀವಿ. ಯಾರೂ ಆ ಥರ ಮಾಡ್ದಲೇ ಇರೋದಿಲ್ಲ. ನಾನು ಆ ಥರ ಬೈಕೊಂಡೆ, ಹೂವು ಎಲ್ಲ ನಮ್ಮ ಸೋಮ್ ಕೈಲಿ ಚೆಂಡು ಹೂವು ಎಲ್ಲ ತೆಗೆಸ್ದೆ. ನ್ಯೂಸ್ ಗೊತ್ತಾಗಿದ ತಕ್ಷಣ ಅಂದರೆ ಅಮ್ಮ ಇನ್ನೂ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರು. ಆದರೆ ನನಗೆ ಅಮ್ಮ ಹೋಗಿದ್ದಾರೆ ಅನ್ನೋದು ಗೊತ್ತಿರಲಿಲ್ಲ. ಅಷ್ಟು ಬೇಗ ಅಮ್ಮ ಉಳಿದ್ರೆ ಸಾಕು ಅಂತ ಅಂದ್ಕೊಂಡು ಬೇಗ ಬೇಗ ನಂಗೆ ಅದು ಫಸ್ಟ್ ತೆಗೀರಿ, ನನಗೆ ಯಾಕೋ ಒಂಥರ ಆಗ್ತೈತೆ ಅಂದ್ಬಿಟ್ಟು ಅದೆಲ್ಲನೂ ತಗ್ಸಿದ್ದು. ಹಿಂಗೆ ನಾನು ಮಾಡಿದ್ದು. ಆವಾಗಿಂದ ನನಗೆ ಹೂವು ಅಂತಂದರೆ ಆರ್ಡ್ರ್ ಮಾಡಬೇಕು ಹೂವು ಎಲ್ಲಾದರೂ ಆನ್ಲೈನಲ್ಲಿ ಅಂತ ಅಂದರೆ ಯಾರು ತರೋರು ನೋಡಿ, ಯಾರು ಇಲ್ಲ ತರೋರು. ಖುಷಿ ಇಟ್ಕೊಂಡು ನಾನು ಎಲ್ಲೆಲ್ಲೂ ಹೋಗೋಕ್ಕಾಗಲ್ಲ, ಎಲ್ಲೆಲ್ಲೂ ಸಿಗಲ್ಲ, ಸೂಪರ್ ಮಾರ್ಕೆಟ್ ಎಲ್ಲೆಲ್ಲೂ ಹೂವು ಸಿಗಲ್ಲ. ಸೊ ಹೋಗ್ಬೇಕು ಅಂತ ಅಂದಾಗ ನನಗೆ 2 ತಿಂಗಳಾಯಿತು, ಆದರೂ ಅದು ಆ ತಲೆಯಲ್ಲಿ ಹಾಗೇನೆ ನನಗೆ ಕೂತ್ಬಿಟ್ಟಿದೆ. ಇನ್ನು ಹೇಳ್ಕೊಂಡಿದ್ನೋ ಇಲ್ವೋ ವೀಡಿಯೋದಲ್ಲಿ ನನಗೆ ಗೊತ್ತಿಲ್ಲ. ಸೊ ಅದನ್ನೇ ಹೇಳ್ಕೊಬೇಕಂತಂತು. ನಾನು ಮಾಡಿದ್ದು ಅದು ವಿಜಿಲ್ಗೆ ಸೌಂಡು ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ. ವಿಜಿಲ್ಗೆ ಸೌಂಡ್ ಕೇಳಿಸುತ್ತೋ ಇಲ್ಲ ಅಂತಲ್ಲ. ನಾನು ಮಾಡಿದ್ದು ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ ತಿಳಿಸಿ. ಇಲ್ಲಾಂದರೆ ನಿಮಗೂ ಈ ಥರ ಫೀಲ್ ಆಗಿದೆಯಾ ಯಾವತ್ತಾದ್ರೂ ಅಂತ ನನಗೆ ಹೇಳಿ ಆಯಿತಾ. ಚೆಂಡು ಹೂವು ಇಲ್ಲ ಮುಡಿಸ್ಬೋದಾ ದೇವರಿಗೆ, ಇಲ್ಲ ಅಂತಂದರೆ ಇಲ್ಲ ಮುಡಿಸ್ಬಾರ್ದಾ ನಮ್ಮ ಕಡೆ ನಮ್ಮ ಸೈಡು ಅನ್ನೋದು ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನನಗೆ ಇದ್ರ ಬಗ್ಗೆ ಟೋಟಲಿ ಗೊತ್ತಿಲ್ಲ. ಆದರೆ ನನ್ನ ಆಗ್ತಿದ್ದ ಮನಸ್ಸಲ್ಲಿ ಕಳವಳ ಪೂಜೆ ಮಾಡಿದಾಗಿಂದ ನಾನು ಅದನ್ನು ನಿಮ್ಮ ಜೊತೆ ಹೇಳ್ಕೊಂಡೆ. ಅಂದರೆ ಒಂಥರ ನನಗೆ ಫೀಲ್ ಆಗಿದ್ದು, ಅಯ್ಯೋ ನಾನೇ ಎಡವಟ್ಟು ಮಾಡ್ಬಿಟ್ನೇನೋ, ಇದೆಲ್ಲ ಮಾಡಿದ್ದಕ್ಕೇ ನಮ್ಮ ಅಮ್ಮಂಗೆ ಹಿಂಗೆ ಆಯ್ತೇನೋ ಆ ಥರ, ಅಂದರೆ ಚೆಂಡು ಹೂವು ಮುಡ್ಸಿದ್ದಕ್ಕೆ ನಮ್ಮ ಅಮ್ಮಂಗೆ ಈ ಥರ ಆಯಿತು ಅನ್ನೋದು ನನ್ನ ಭಾವನೆ. ಅದು ನಿಜವಾಗ್ಲೂ ನಾನು ಮಾಡಿದ್ದು ಎಡವಟ್ಟು ಅನ್ನೋ ಥರನೇ ಹಾಗಾಗಿ ಕೂತ್ಬಿಟ್ಟಿದೆ ಮನಸ್ಸಲ್ಲಿ. ವಿಜಿಲ್ ಆಗೋದಕ್ಕೆ ಕೇಳಿಸ್ತಾ ಇಲ್ಲ. ಸೊ ಹೀಗೆ ಫ್ರೆಂಡ್ಸ್, ಖುಷಿ ಮಾತಾಡ್ತಾ ಇದ್ದಾಳೆ. ಇವಾಗ ಸ್ನಾನ ಮಾಡಬೇಕು, ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಬೇಕು ನಾವು. ಹಾಂ, ಆ್ಯಂಡ್ ಸಾಂಬಾರು ಆಯಿತು ಅಂತಂದರೆ ರೆಡಿ. ಇನ್ನೇನು ಇನ್ನು ಆಲ್ಮೋಸ್ಟ್ ಇವತ್ತೆಲ್ಲ ಫ್ರೀನೇ. ನನ್ನ ಮೇನ್ ಅಡುಗೆನೇ, ಅಡುಗೆ ಇದ್ದಾಗಲೇ ನನ್ನ ವೀಡಿಯೋಗಳು, ಇಲ್ಲ ಅಂತಂದರೆ ಏನಿಲ್ಲ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ. ಒಂದು ಶಾರ್ಟಾಗಿತ್ತು ವ್ಲಾಗ್ ಇವತ್ತಿಂದು. ಆ್ಯಂಡ್ ನಾನು ಹೇಳ್ದಂಗೆ ಇವ್ರದ್ದು ಸಾಂಬಾರು ಪೌಡರ್ ಆಗಿರ್ಬೋದು, ಚೈತ್ರ ಅವರ ಸಾಂಬಾರು ಪೌಡರ್ ಆಗಿರ್ಬೋದು, ಅದೆಲ್ಲನೂ ಖಂಡಿತ ಟ್ರೈ ಮಾಡಿ. ನಾನು ಆನೆಸ್ಟಾಗಿ ಇದ್ರ ಬಗ್ಗೆ ಒಪಿನಿಯನ್ ಕೊಟ್ಟಿದ್ದೀನಿ. ಸ್ವಲ್ಪ ಗ್ಯಾಸ್ ಆಫ್ ಮಾಡ್ಬಿಟ್ರೆ.
ಅದು ವಿಷಲ್ ಸೌಂಡಿಗೆ ಇದು ನಮ್ಮ ಮಾತು ಕೆಲವೊಂದು ಟೈಮ್ ಕೇಳಲ್ಲ, ಅದು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಅದಕ್ಕೋಸ್ಕರ ಇದು ಮಾಡಿದೆ. ಸೊ ಓಕೆ, ಇವತ್ತಿನ ವ್ಲಾಗ್ ಸದ್ಯಕ್ಕೆ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಒಂದು ಚಿಕ್ಕದಾಗಿತ್ತು ವ್ಲಾಗ್. ನನ್ನ ಜೊತೆಗೆ ಆ ಸಾಂಬಾರು ಪೌಡರ್, ಮಾಲ್ಟ್ ಪೌಡರು, ರಾಗಿ ಸರಿ ಪೌಡರು, ಇದೆಲ್ಲ ಎಷ್ಟು ಅಮ್ಮಂದಿರಿಗೆ ಯೂಸ್ ಆಗುತ್ತೆ. ನಿಜ ಹೇಳ್ತೀನಿ, ಎಷ್ಟೋ ಯೂಸ್ ಆಗುತ್ತೆ, ನನಗೆ ಯೂಸ್ ಆಗುತ್ತೆ. ಕೆಲವೊಂದು ಟೈಮ್ ಮಗು ಇಟ್ಕೊಂಡು ಇದೆಲ್ಲ ಮಾಡೋಕ್ಕಾಗಲ್ಲ ಅನ್ನುವಾಗ, ಆ ಥರ ಇದ್ದಾಗ ನಿಮಗೂ ಇದು ಯೂಸ್ಫುಲ್ ಆಗ್ಬೋದು. ಏಜ್ ಆಗಿರೋರಿಗೆ ಸಾಂಬಾರು ಪೌಡರ್ ಮಾಡ್ಕೊಳಕ್ಕಾಗಲ್ಲ, ಅದು ಯೂಸ್ ಆಗ್ಬೋದು. ಖಂಡಿತ ಮುಂದಿನ ದಿನಗಳಲ್ಲೂ ನಾನು ವಾಂಗಿಬಾತ್ ಪೌಡರು, ಬಿಸಿಬೇಳೆಬಾತ್ ಪೌಡರ್ ಅದೆಲ್ಲ ತರಿಸ್ಕೊಂಡು ಅದ್ರ ಬಗ್ಗೆ ಒಂದು ರಿವ್ಯೂ ಕೊಡ್ತೀನಿ, ಓಕೆನಾ? ಸೊ ಓಕೆ, ಇವತ್ತು ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಚೈತ್ರ ಅವ್ರಿಗೆ ಅವರ ಬಿಸ್ನೆಸ್ಸಿಗೆ ಸಪೋರ್ಟ್ ಮಾಡೋಣ, ಓಕೆನಾ? Thank you for watching, bye.